ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷ ಮೈಲಾರ ಕಾರ್ಣಿಕ ಬಂದರೆ ಸಾಕು, ಕೇವಲ ಜನರು ಮಾತ್ರವಲ್ಲ ರಾಜ್ಯ ಸರ್ಕಾರವು ಕಾದು ಕುಳಿತಿರುತ್ತೆ. ಕಾರಣ, ಆ ಕಾರ್ಣಿಕದಲ್ಲಿ ಯಾವ ಭವಿಷ್ಯ ನುಡಿಯಲಾಗುತ್ತೆ ಮತ್ತು ಸರ್ಕಾರ ಉಳಿಯಲಿದ್ಯಾ, ಬದಲಾಗಲಿದ್ಯಾ? ಕೆಲವು ಬಾರಿ ಮುಖ್ಯಮಂತ್ರಿಗಳೇ ಬದಲಾಗಿ ಬಿಡ್ತಾರೆ. ಇನ್ನು ಈ ಬಾರಿ ಕೂಡ ಮುಖ್ಯಮಂತ್ರಿಯ ಬಗ್ಗೆ, ರಾಜ್ಯದ ಬಗ್ಗೆ ಏನು ಹೇಳಲಾಗಿದೆ? ಮೈಲಾರಲಿಂಗನ ಕಾರ್ಣಿಕ ಭವಿಷ್ಯ ನುಡಿಯಲಾಗಿದೆ. ನಾಲ್ಕು ದಿನದ ಅಂತರದಲ್ಲಿ ಎರಡು ದೈವವಾಣಿಗಳು. ಮೊದಲಿಗೆ ಪರಪ್ಪನಹಳ್ಳಿಯ ದೊಡ್ಡ ಮೈಲಾರ, ಮತ್ತೊಂದು ಹೂವಿನ ಹಡಗಲಿಯ ಮೈಲಾರನ ಭವಿಷ್ಯವಾಣಿಯಲ್ಲಿ ಏನಿದೆ? ಈ ಬಾರಿಯ ಭವಿಷ್ಯವಾಣಿಯನ್ನ ಧರ್ಮದರ್ಶಿಗಳು ವಿವರಿಸಿಲ್ಲ ಯಾಕೆ? ಈ ಬಾರಿ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಆಗುವ ಲಾಭಗಳಾದ್ರೂ ಏನು, ನಷ್ಟಗಳಾದ್ರೂ ಏನು? ಮೊನ್ನೆಯ ಭವಿಷ್ಯವಾಣಿಯಲ್ಲಿ ಅಂಬಲಿ ರಾಶಿಗೆ ಮುತ್ತಿನ ಗಿಣಿ ಎಂದು ಗೊರವಯ್ಯ ನುಡಿದಿದ್ದರು. ಆದರೆ ನಿನ್ನೆ ಸಂಪಾಯಿತಲೇ ಪರಾಕ್ ಎಂದು ಭವಿಷ್ಯವಾಣಿ ನುಡಿದಿದ್ದಾರೆ. ಇದರ ಅರ್ಥವೇನು? ಲಕ್ಷಾಂತರ ಜನರು ಪ್ರತಿ ವರ್ಷ ಈ ಭವಿಷ್ಯವಾಣಿಗೆ ಕಾಯುವುದ್ಯಾಕೆ? ಮೈಲಾರೇಶ್ವರನ ಇತಿಹಾಸ ಏನು ಅಂತ ಗೊತ್ತಾ? ವಿಜ್ಞಾನಕ್ಕೂ ಸಿಲುಕದ ಕೆಲವು ಪವಾಡಗಳು ನಡೀತಾನೆ ಇರುತ್ತವೆ. ಅಂತಹ ಪವಾಡವೇ ಈ ಗೊರವಯ್ಯನ ನುಡಿಗಳು. ಇನ್ನು ನಮ್ಮ ಕರ್ನಾಟಕಕ್ಕೆ ಭಾರೀ ಸಂಕಷ್ಟ ಎದುರಾಗಲಿದೆಯಾ? ಎಲ್ಲವನ್ನ ನೋಡುವ ಮುನ್ನ ನೀವು ಕೂಡ ಆ ಮೈಲಾರಲಿಂಗೇಶ್ವರನನ್ನು ನಂಬೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಜೈ Mylaralingeshwara ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ವಿಜಯನಗರದ ಜಿಲ್ಲೆಯ ಹೊಸಪೇಟೆಯ ಧಾರ್ಮಿಕ ಕ್ಷೇತ್ರವಾದ Mylaralingeshwara ಜಾತ್ರೆ. ಪ್ರತಿ ವರ್ಷ ಈ ಜಾತ್ರೆಗೆ ಇಡೀ ದೇಶವೇ ಎದುರು ನೋಡುತ್ತದೆ. ಇಲ್ಲಿ ನಡೆಯುವ ಕಾರ್ಣಿಕೋತ್ಸವದ ಸಲುವಾಗಿ ಜನರು, ಭಕ್ತಾದಿಗಳು, ರಾಜಕಾರಣಿಗಳು ಕೂಡ ಕಾದು ಕುಳಿತಿರ್ತಾರೆ. ಸುಮಾರು ಹದಿನೈದು ಅಡಿ ಎತ್ತರದ ಮರದ ಬಿಲ್ಲನ್ನು ಏರಿ ಗೊರವಯ್ಯ ಭವಿಷ್ಯವನ್ನ ನುಡಿತಾನೆ. ಆಗ ಲಕ್ಷಾಂತರ ಜನ ನಿಶಬ್ದವಾಗಿ ನಿಂತು ಕಾರ್ಣಿಕವನ್ನ ಕೇಳಿಸ್ಕೋತಾರೆ. ಇನ್ನು ಈ ಬಾರಿ ಹಾವೇರಿಯ ಹರಪ್ಪನಹಳ್ಳಿಯಲ್ಲಿ ಕಾರ್ಣಿಕ ಭವಿಷ್ಯವಾಣಿಯಲ್ಲಿ ಏನು ಹೇಳಲಾಗಿದೆ, ಮತ್ತೊಂದು ಹೂವಿನ ಹಡಗಲಿಯಲ್ಲಿ ಯಾವ ಭವಿಷ್ಯ ನುಡಿಯಲಾಗಿದೆ ಎಂದು ನೋಡೋಣ ಬನ್ನಿ. ಸ್ನೇಹಿತರೆ, ಮೈಲಾರ ಗೊರವಯ್ಯ ಇವರಿಗೆ ಸುಮಾರು ನಲ್ ನಾನೂರು ವರ್ಷಗಳ ಇತಿಹಾಸವಿದೆ. ಪ್ರತಿ ವರ್ಷ ಕೂಡ ಗೊರವಯ್ಯ ನುಡಿದ ಭವಿಷ್ಯವಾಣಿ ಇಲ್ಲಿಯವರೆಗೂ ಕೂಡ ಎಲ್ಲವೂ ನುಡಿದಂತೆ ನಡೆದಿದೆ. ಇನ್ನು ಕಳೆದ ವರ್ಷ ಕಾರ್ಣಿಕದ ದೇವಸ್ಥಾನದ ಬಳಿ ನಡೆದ ಅವಘಡ ಇನ್ನೂ ಕೂಡ ಕಣ್ಣು ಮುಂದೆ ಹಾಗೇ ಇದೆ. ಇನ್ನು ಈ ಕಾರ್ಣಿಕಾಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಇದೆ ಅಂದ್ರೆ ಇದಕ್ಕೊಂದು ಬಲವಾದ ಪೌರಾಣಿಕ ಹಿನ್ನೆಲೆ ಇದೆ. ಪುರಾಣಗಳ ಪ್ರಕಾರ ಮಣಿ ಮತ್ತು ಮಲಯಮ್ಮ ಎಂಬ ರಾಕ್ಷಸರು ಋಷಿಮುನಿಗಳಿಗೆ ಕಾಟ ಕೊಡ್ತಿದ್ದಾಗ ಶಿವನು ಮಾರ್ತಾಂಡ ಭೈರವನ ರೂಪ ತಾಳ್ತಾನೆ. ಏಳು ಕೋಟಿ ಗೊರವನ ಸೈನ್ಯದೊಂದಿಗೆ ಯುದ್ಧ ಮಾಡಿ ರಾಕ್ಷಸನನ್ನ ಸಂಹಾರ ಮಾಡ್ತಾನೆ. ಅದರ ಸಂಕೇತವೇ ಈ ಕಾರ್ಣಿಕ.
ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಮೈಲಾರನ ಡೆಂಕಣ ಮರಡಿಯಲ್ಲಿ ನಡೆಯುವಂತಹ ಕಾರ್ಣಿಕದಷ್ಟೇ ಪವಿತ್ರವಾದದ್ದು ಹವನೂರಿನ ಈ ಕಾರ್ಣಿಕ. ಸುಮಾರು ಮುನ್ನೂರ ಅರವತ್ತು ವರ್ಷಗಳಿಂದ ಹವನೂರು ಗ್ರಾಮದಲ್ಲಿ ಈ ಪದ್ಧತಿ ನಡೆದುಕೊಂಡು ಬಂದಿದೆ. ಡೆಂಕಣ ಮರಡಿಯಲ್ಲಿ ಕಾರ್ಣಿಕ ನುಡಿಯುವ ಹಿಂದಿನ ದಿನ ಎಲ್ಲ ಕಾರ್ಣಿಕ ನಡೆಯುವುದು ವಾಡಿಕೆ. ಇನ್ನು ಇದನ್ನ ಒಂದು ರೀತಿ ಮುನ್ಸೂಚನೆ ಅಥವಾ ದಿಕ್ಸೂಚಿ ಕಾರ್ಣಿಕ ಅಂತಾನೆ ಭಕ್ತರು ನಂಬ್ತಾರೆ. ಗ್ರಾಮಸ್ಥರು ಏನ್ ಹೇಳ್ತಾರೆ ಅಂತ ಗೊತ್ತಾ? ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಕೂಡ ನೋಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಗೊರವಪ್ಪ ಏನು ಹೇಳ್ತಾನೋ ಅದು ಕಡೆಯ ಸತ್ಯ ಆಗಿರುತ್ತೆ ಅಂತ. ಮಳೆ ಬರುತ್ತೆ ಅಂತಂದ್ರೆ ಬರುತ್ತೆ, ರಾಜ್ಯದಲ್ಲಿ ಗಲಾಟೆ ಆಗುತ್ತೆ ಅಂತಂದ್ರೆ ಆಗುತ್ತೆ, ಸರ್ಕಾರ ಬಿದ್ದೋಗುತ್ತೆ ಅಂತಂದ್ರೆ ಬಿದ್ದೋಗುತ್ತೆ. ಇನ್ನು ಪ್ರತಿಯೊಬ್ಬರು ಮುಖ್ಯಮಂತ್ರಿ ಬದಲಾಗ್ತಾರಾ, ಹೊಸ ಮುಖ್ಯಮಂತ್ರಿ ಬರ್ತಾರಾ ಎಂಬುವ ಭವಿಷ್ಯವಾಣಿಗಾಗಿ ಕಾಯ್ತಾ ಇದ್ರು. ಆದ್ರೆ ಯಾವುದೇ ಬದಲಾವಣೆ ಇಲ್ಲ. ಅಂದರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಉಳಿತಾರೆ. ಇನ್ನು ಮಂಗಳವಾರ ಸಂಜೆ ಹಾನೂರಿನಲ್ಲಿ ಹಬ್ಬದ ವಾತಾವರಣವಿತ್ತು. ಸೂರ್ಯ ಪಶ್ಚಿಮಕ್ಕೆ ಜಾರ್ತಾ ಇದ್ದಂತೆ ಭಕ್ತರ ಎದೆ ಬಡಿತ ಜೋರಾಗ್ತಿತ್ತು. ಸಾಂಪ್ರದಾಯಿಕ ಪೂಜೆಗಳು ಮುಗಿದ ನಂತರ ಮೈಲಾರಲಿಂಗೇಶ್ವರನ ಉತ್ಸವ ಮೂರ್ತಿಯನ್ನ ಮೆರವಣಿಗೆಯಲ್ಲಿ ತರಲಾಗುತ್ತೆ. ಇಲ್ಲಿನ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಗಂಗಮಾಳವನ ಆಗಮನ. ಹೌದು, ತಾಯಿ ಗಂಗಮಾಳವ ಮತ್ತು ಮೈಲಾರಲಿಂಗೇಶ್ವರನ ಭೇಟಿಯಾದ ನಂತರವೇ ಕಾರ್ಣಿಕದ ಪ್ರಕ್ರಿಯೆ ಆರಂಭವಾಗುತ್ತೆ. ಹವನೂರು ಗೊತ್ತಲ್ಲ, ಹರಳಹಳ್ಳಿ, ಹುರಳಿಯಾಲ ಗ್ರಾಮಗಳಿಂದ ಸಾವಿರಾರು ಜನ ಜಾತಿ ಮತ ಭೇದವಿಲ್ಲದೆ ಇಲ್ಲಿ ಜಮಾಯಿಸ್ತಾರೆ. ಏನೋ ಇಲ್ಲಿ ಎಲ್ಲರ ಕಣ್ಣು ಒಂದು ವ್ಯಕ್ತಿಯ ಮೇಲೆ ಇರುತ್ತೆ. ಅವರೇ ಗೊರವಪ್ಪ ಆನಂದ ಬಿಲ್ಲಾರ ಅಂತ. ಇವರು ಸಾಮಾನ್ಯ ವ್ಯಕ್ತಿಯಲ್ಲ. ಈ ಕ್ಷಣದಲ್ಲಿ ಸಾಕ್ಷಾತ್ ಮೈಲಾರಲಿಂಗೇಶ್ವರನ ದೂತ. ಬಿಲ್ಲು ಏರುವ ಮೊದಲು ಅವರು ಕಠಿಣ ವ್ರತ ಪಾಲಿಸ್ತಾರೆ. ಹದಿನೈದರಿಂದ ಇಪ್ಪತ್ತು ಅಡಿ ಎತ್ತರ ಬಿಲ್ಲನ್ನ ಏರುವುದು ಸುಲಭದ ಮಾತಲ್ಲ. ಅದಕ್ಕೆ ದೈಹಿಕ ಶಕ್ತಿಗಿಂತ ದೈವಿಕ ಶಕ್ತಿಯೇ ಹೆಚ್ಚು ಬೇಕು. ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಊರಿನ ಗಣ್ಯರು, ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ ಅಂತಾನೆ ಹೇಳ್ಬೋದು. ದೇವಸ್ಥಾನದ ಅಧ್ಯಕ್ಷರಾದ ಕೃಷ್ಣ ಭಟ್ಟ ಪೂಜಾರಿ, ವಿಲಾಸ ಜೋಗ ದತ್ತಾತ್ರೇಯ ಭಂಗಿ ಸೇರಿದಂತೆ ಪ್ರಮುಖರೆಲ್ಲರೂ ಕೂಡ ಭಕ್ತರನ್ನ ನಿಯಂತ್ರಿಸಲು ಮತ್ತು ಕಾರ್ಣಿಕದ ವಿಧಿ ವಿಧಾನವನ್ನ ಸುಗಮವಾಗಿ ನಡೆಸಲು ಶ್ರಮಿಸಿದ್ದಾರೆ.
ಇನ್ನು ಜೋಗಮರಡಿಯಲ್ಲಿ ಭಂಡಾರದೋಕುಳೆ ಆಕಾಶವೇ ಹಳದಿಯಾದಂತೆ ಭಾಸವಾಗುತ್ತೆ. ಗೊರವಪ್ಪ ಆನಂದ ಬಿಲ್ಲರ ಅವರು ಬಿಲ್ಲಿನ ಸಮೀಪ ಬರುತ್ತಾರೆ. ಏಳು ಕೋಟಿ ಏಳು ಕೋಟಿ ಎಂಬ ಘೋಷಣೆ ಮುಗಿಲು ಮುಟ್ಟಿರುತ್ತೆ. ಈ ಗೊರವಪ್ಪ ಸರಸರನೆ ಬಿಲ್ಲು ಏರ್ತಾರೆ. ಹದಿನೈದು ಅಡಿ ಇಪ್ಪತ್ತು ಅಡಿ ಎತ್ತರ ಆ ತುದಿಯಲ್ಲಿ ನಿಂತು ಸಮತೋಲನವನ್ನ ಕಾಯ್ದುಕೊಳ್ಳುವುದು ಒಂದು ಪವಾಡವೇ ಸರಿ. ಮೇಲೆ ತಲುಪಿದ ಗೊರವಪ್ಪ ಆಕಾಶದತ್ತ ದೃಷ್ಟಿ ನೀಡುತ್ತಾರೆ. ಅಲ್ಲಿಯವರೆಗೂ ಕೂಡ ಅಬ್ಬರಿಸುತ್ತಾ ಇದ್ದ ಸಾವಿರಾರು ಕಂಠಗಳು ಒಮ್ಮೆಲೆ ಮೌನವಾಗುತ್ತೆ. ಗೊರವಪ್ಪನವರ ಸಿಂಹ ಗರ್ಜನೆ ಕೇಳಿ ಬರುತ್ತೆ. ಈ ಸದ್ದಲ್ಲೇ ಈಗ ಪ್ರಕೃತಿಯು ಮೌನವಾಗಿರುತ್ತೆ. ಕೇವಲ ಗಾಳಿಯ ಶಬ್ದ. ಎಲ್ಲರ ಕಿವಿಗಳು ಆ ದೈವಿಕ ವಾಣಿಗಾಗಿ ಕಾದು ಕುಂತಿವೆ. ಬಿತ್ತಿ ಬೆಳೆದ ಕೈ ಬಂಗಾರದ ಕಡಗ, ತೊಟ್ಟಿ ತಲೆ ಪರಾಕ್. ಈ ನುಡಿ ಮುಗಿಯುತ್ತಿದ್ದಂತೆಯೇ ಗೊರವಪ್ಪ ಬಿಲ್ಲಿನಿಂದ ಕೆಳಗೆದ್ದು ಮುಕ್ತಾರೆ. ಅವರು ಬಿದ್ದ ದಿಕ್ಕು ಪೂರ್ವ. ಹೌದು, ಗೊರವಪ್ಪ ಪೂರ್ವ ದಿಕ್ಕಿನ ಕಡೆಗೆ ತಲೆದೂಗಿ ಬೀಳುತ್ತಾರೆ. ಇದು ಶುಭ ಸಂಕೇತ. ಆ ಭಾಗದಲ್ಲಿ ಉತ್ತಮ ಮಳೆ ಬೆಳೆ ಚೆನ್ನಾಗಿ ಆಗುತ್ತೆ ಎಂಬುದು ರೈತರ ಅಚಲ ನಂಬಿಕೆ. ಇನ್ನು ಬಿತ್ತಿ ಬೆಳೆದ ಕೈ ಬಂಗಾರದ ಕಡಗ ತೊಟ್ಟಿ ತಲೆ ಪರಾಕ್, ಈ ಒಂದೇ ವಾಕ್ಯದಲ್ಲಿ ಸಾವಿರ ಅರ್ಥಗಳಿವೆ. ಈ ಬಾರಿ ಈ ನುಡಿಯನ್ನ ಎರಡು ಮುಖ್ಯ ಆಯಾಮಗಳಲ್ಲಿ ವಿಶ್ಲೇಷಿಸಲಾಗ್ತಾ ಇದೆ. ಒಂದು ರೈತಾಪಿ ವರ್ಗ, ಇನ್ನೊಂದು ರಾಜಕೀಯ ರಂಗ. ಮೊದಲನೇದಾಗಿ ರೈತರಿಗೆ ಇದು ಅತ್ಯಂತ ಸಿಹಿ ಸುದ್ದಿ. ಬಿತ್ತಿ ಬೆಳೆದ ಕೈ ಎಂದರೆ ಮಣ್ಣನ್ನ ನಂಬಿ ದುಡಿದ ರೈತನ ಕೈ ಬಂಗಾರದ ಕಡಗ ಎಂದರೆ ಬಸಲು ಬಂಗಾರದಂತೆ ಬರುತ್ತೆ ಎಂದು ಅರ್ಥ. ಈ ಬಾರಿ ಮುಂಗಾರು ಮತ್ತು ಹಿಂಗಾರು ಇವೆರಡು ಮಳೆ ಉತ್ತಮವಾಗಿರಲಿದ್ದು ಜಮೀನಿನಲ್ಲಿ ಬಿತ್ತಿದ ಪ್ರತಿಯೊಬ್ಬ ರೈತನಿಗೂ ಲಾಭವಾಗುತ್ತೆ. ಬರಗಾಲದ ಛಾಯಾ ಸರಿದು ರೈತನ ಮುಖದಲ್ಲಿ ನಗು ಮೂಡಲಿದೆ ಅಂತ ಇದರ ಅರ್ಥವಾಗಿದೆ. ಇನ್ನು ಎರಡನೆಯದು ರಾಜಕೀಯ ವಿಶ್ಲೇಷಣೆ. ಕಡಗ ಎನ್ನುವುದು ಅಧಿಕಾರದ ಸಂಕೇತ. ಬಿತ್ತಿ ಬೆಳೆದ ಕೈ ಎಂದರೆ ತಳಮಟ್ಟದಿಂದ ಪಕ್ಷಕ್ಕಾಗಿ ಸಮಾಜಕ್ಕಾಗಿ ಕಷ್ಟಪಟ್ಟು ದುಡಿದ ಕಾರ್ಯಕರ್ತ ಅಥವಾ ನಾಯಕ. ಈ ವರ್ಷ ಯಾರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೋ ಅವರಿಗೆ ಉನ್ನತ ಹುದ್ದೆಗಳು ಲಭಿಸಲಿವೆ. ವಂಶ ಪಾರಂಪರ್ಯ ಅಥವಾ ಹಣದ ಪ್ರಭಾವಕ್ಕಿಂತ ಶ್ರಮಕ್ಕೆ ಪ್ರತಿಫಲ ಜಾಸ್ತಿಯಾಗುತ್ತೆ. ಕಷ್ಟಪಟ್ಟ ಎಲ್ಲರಿಗೂ ಒಂದಲ್ಲ ಒಂದು ದಿನ ಅಧಿಕಾರ ದೊರೆಯುತ್ತೆ ಎಂಬ ಸತ್ಯ ಈ ವರ್ಷ ಸಾಬೀತಾಗಲಿದೆ ಎಂದು ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಊರಿನ ಗಣ್ಯಾತಿ ಗಣ್ಯರು, ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲರೂ ಕೂಡ ಸಜ್ಜಾಗ್ತಾರೆ. ಇನ್ನು ಮತ್ತೊಂದು ಕಡೆ ಸಂಪಾಯಿತಲೇ ಪರಾಕ್ ಎಂದು ನುಡಿಯಲಾಗಿದೆ. ಈ ದೈವವಾಣಿಯ ಅರ್ಥವೇನಪ್ಪಾ ಅಂತಂದ್ರೆ, ಸಂಪಾಯಿತಲೆ ಎಂದರೆ ರಾಜ್ಯಕ್ಕೆ ಒಳ್ಳೆಯ ಮಳೆ ಬೆಳೆಯಾಗಿ ಸಂಪತ್ತು ಹರಿದು ಬರಲಿದೆ.
ಎರಡು ನುಡಿಗಳಲ್ಲೂ ಕೂಡ ರೈತಾಪಿ ವರ್ಗದ ಬಗ್ಗೆ ಮಾತನಾಡಲಾಗಿದೆ. ಒಟ್ಟಲ್ಲಿ ಗೊರವಯ್ಯ ನುಡಿದಂತೆ ಈ ವರ್ಷ ಒಳ್ಳೆಯ ಮಳೆ ಬೆಳೆಯಾಗಿ ರೈತನಿಗೆ ಅನುಕೂಲವಾದರೆ ಸಾಕು. ಇನ್ನು ನೀವು ಒಮ್ಮೆಯಾದರೂ ಮೈಲಾರೇಶ್ವರನ ಜಾತ್ರೆಯನ್ನ ನೋಡಿದ್ದೀರಾ ಅಥವಾ ಇದರ ಬಗ್ಗೆ ಕೇಳ್ಪಟ್ಟಿದ್ದೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.